ನಮಸ್ಕಾರ. ನಾವು ಇವತ್ತು ನಿಮ್ಗೆ ನಮ್ ಇದು ಕೊಳಕಟ್ಟೆ,
ಓಕೆ,
ಕೊಳಕಟ್ಟೆ ನುಚ್ಚುನುಂಡೆ ಅಂತೀವಿ, ನುಚ್ಚುನುಂಡೆ.
ನುಚ್ಚುಂಡೆ. ಹಾ,
ಓಕೆ,
ಎಲ್ಲ ಸ್ಟೀಮ್ ಅಲ್ಲಿ ಆಗುತ್ತಲ್ಲ ಮೇಡಮ್?
ಇದೆಲ್ಲವೂ ಸ್ಟೀಮ್ ಇದೆ ಸರ್.
ಹಾ,
ಆಮೇಲೆ ಇದು ಸೋರೆಕಾಯಿ ಇಡ್ಲಿ. ಸೋರೆಕಾಯಿ ಅಂದ್ರೆ bottle gourd. Everything is high protein. ಇದ್ರ ಜೊತೆ ಸರ್ ಇದು ಕಾಂಬಿನೇಷನ್ ಬರೀ ಚಟ್ನಿ ಜೊತೆ ತಿನ್ಬಾರ್ದು, ಇದು ಮಜ್ಜಿಗೆ ಹುಳಿ ಜೊತೆನೆ ತಿಂದ್ರೆ ತುಂಬಾ ಅದ್ಭುತವಾಗಿರುತ್ತೆ.
ತುಂಬಾ ಚೆನ್ನಾಗಿರುತ್ತೆ.
ಇದಕ್ಕೆ ನಾವು ಎರಡ್ ಮೂರ್ ತರ ಮಸಾಲೆ ಮಾಡ್ತೀವಿ, ಒಂದೊಂದ್ಸಲಿ ಒಂದೊಂದಿರುತ್ತೆ. ಇವತ್ ಇವಾಗ ಆ ಪುಳಿಯೋಗರೆ ಗೊಜ್ಜ್ ಮಾಡ್ತೀವಿ. ಮಾಮೂಲಿ ಎಲ್ರಿಗೂ ಗೊತ್ತಿರೋ ತರ ನಿಂಬೆ ಹಣ್ಣದ್ ಬರುತ್ತೆ. ಇನ್ನೊಂದು ಪೌಡರ್ ಮಾಡಿ ಮಾಡ್ತೀವಿ. ಏನಂದ್ರೆ ಈ ಚಟ್ನಿ ಪುಡಿ,
ಒತ್ತು ಸಾವಿಗೆ ನಿಂಬೆ ಹಣ್ಣಿಂದು.
ರಾಗಿದು ಹಾಲು, ಆ ಬೆಲ್ಲ, ತುಪ್ಪ.
ಹಾ,
ಸೋರೆಕಾಯಿ ಇಡ್ಲಿ, ಕೊಲ್ಕೊಟ್ಟೆ, ನುಚ್ಚುನುಂಡೆ, ಒತ್ತು ಸಾವಿಗೆ, ರಾಗಿ ಹಾಲ್ಬಾಯ್ ಜೊತೆಗೆ ಘೀ ಮಸಾಲಾ ದೋಸಾ, ರವಾ ದೋಸಾ, ಸೆಟ್ ದೋಸಾ, ಪ್ಲೈನ್ ದೋಸಾ, ಖಾಲಿ ದೋಸಾ, ಇಡ್ಲಿ, ವಡಾ, ಖಾರಾಬಾತು, ಕೇಸರಿ ಬಾತು, ಗಸಗಸೆ ಪಾಯಸ, ಅಕ್ಕಿ ರೊಟ್ಟಿ, ಅಕ್ಕಿ ತರಿ ಉಪ್ಪಿಟ್ಟು, ಗೊಜ್ಜು ಅವಲಕ್ಕಿ, ಪುಳಿಯೋಗರೆ, ವಾಂಗಿಬಾತು, ಕಾಶಿ ಹಲ್ವಾ, ಬಿಸಿಬೇಳೆ ಬಾಸು, ಹಯಗ್ರೀವ ಮತ್ತು ಕಾಫಿ ಟೀ.
ಎಲ್ಲ ಹೇಗಿದ್ದೀರಾ? ನಾನಂತೂ ಬೊಂಬಾಟಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿರ್ತೀನಿ. ಬಂಧುಗಳೇ, ನಾನು ಇವತ್ತು ದೇಶಿ ಫುಡ್ Keshus ಕಾರ್ನರ್ ಅಂತೇಳಿ ಒಂದು ಹೊಸ ಹೋಟೆಲ್ ಆಗಿದೆ. ಆರೋಗ್ಯಕ್ಕಂತೂ ಬಹಳ ಒಳ್ಳೇದು. ಇದ್ರ ಬಗ್ಗೆ ನಿಮಗೆ ವಿವರ ಪರಿಚಯ ಮಾಡ್ಕೊಡ್ತೀನಿ ಸರ್.
ಇದು ನಮ್ಮ ಸಂಕೇತಿ ಸ್ಪೆಷಲ್ ನುಚ್ಚುನುಂಡೆ ಅಂತ.
ಹಾ,
ಬಹಳ ಬಹಳ healthy, at the same time ಬಹಳ ಟೇಸ್ಟಿ ಆಗಿರುತ್ತೆ. ಎಲ್ಲ ದಾಲ್ಗಳನ್ನ ನೆನೆಸಿ ಆ ಆಮೇಲೆ ಅದಕ್ಕೆಲ್ಲ ಮಸಾಲೆ ಹಾಕಿ ಮಾಡುವಂತದ್ದು. ಇದ್ರ ಜೊತೆಗೆ ಮಜ್ಜಿಗೆ ಹುಳಿ ಮಸ್ಟ್. ಮಜ್ಜಿಗೆ ಚಟ್ನಿ ಜೊತೆ ತಿನ್ಬಾರ್ದು ಇದನ್ನ. ಮಜ್ಜಿಗೆ ಹುಳಿನ ಡಿಪ್ ಮಾಡ್ಕೊಂಡು ತಿನ್ನೋದ್ರಿಂದ ಸೂಪರ್ ಆಗಿರುತ್ತೆ, ರುಚಿಯಾಗಿರುತ್ತೆ, ಆರೋಗ್ಯವಾಗಿರುತ್ತೆ. Very high protein food. ಸಂಕೇತಿಗಳ ಮತ್ತೊಂದು ಸವಿರುಚಿ ಏನಪ್ಪಾ ಅಂತಂದ್ರೆ ಕೊಳಕಟ್ಟೆ. ಎಷ್ಟೊಂದ್ ಜನಕ್ಕೆ ಕೊಳಕಟ್ಟೆ ಅಂದ್ರೆ ಏನು ಅಂತ ಗೊತ್ತಿಲ್ಲ. ಇದು ಕೊಳಕಟ್ಟೆ ನಾವು ಉದ್ದಿನ ಬೇಳೆ, ಉದ್ದು ಏನಂದ್ರೆ ಅಗೈನ್ ಮತ್ತೆ ಇದು ಹೈ ಪ್ರೋಟೀನ್ ಫುಡ್. ಉದ್ದಿನ ಬೇಳೆ ಜೊತೆಗೆ ಮಸಾಲೆ ಎಲ್ಲ ಹಾಕಿ ಸ್ವಲ್ಪ ಏನೋ ಅಕ್ಕಿ ತರಿ ಎಲ್ಲ ಮಿಕ್ಸ್ ಮಾಡಿ ಮಸಾಲೆಯನ್ನೆಲ್ಲ ಹಾಕಿ ತೆಂಗಿನಕಾಯಿ ಎಲ್ಲ ಹಾಕಿ ಮಾಡಿರುವಂತದ್ದು. ಇದು ಕೂಡ ಬಹಳ ಆರೋಗ್ಯ. ನಮಗೆ ನಾನ್ ವೆಜ್ ತಿಂದೇ ಇರೋರು ಅದ್ರಲ್ಲಿ ಏನು ಶಕ್ತಿ ಬರುತ್ತೋ ಅದನ್ನ ಉದ್ದಿನ ಬೇಳೆ ಕೊಡುತ್ತೆ. ಸೊ ಹಾಗಾಗಿ ಇದು ನಮ್ಮ ಸ್ಪೆಷಲ್. ಇದು ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಯಾವುದು ಯಾವ್ದಕ್ಕೂ ನಾವು ಪ್ರಿಸರ್ವೇಟಿವ್ಸ್ ಯೂಸ್ ಮಾಡೋದಿಲ್ಲ. ಯಾರ್ ಬೇಕಾದ್ರೂ ಏನ್ ಬೇಕಾದ್ರೂ ತಗೊಂಡೋಗಿ ಲ್ಯಾಬ್ ಚೆಕ್ ಮಾಡಿಸ್ಬೋದು ಎನಿ ಟೈಮ್. ಆಮೇಲೆ ನಾವ್ ಯೂಸ್ ಮಾಡೋದು ನಂದಿನಿ ಗೀ. ನಮ್ಮ ಕರ್ನಾಟಕ ಗೌರ್ಮೆಂಟ್ ನ ಸಪೋರ್ಟ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾವ್ ಯೂಸ್ ಮಾಡ್ತಿರೋದು ನಂದಿನಿ ಗೀ. ಜೊತೆಗೆ ಎಣ್ಣೆ ಯಾವ್ದಪ್ಪ ಅಂದ್ರೆ ಸಫಲ್, ನಾವು ಆ ಕಡ್ಲೆಕಾಯಿ ಎಣ್ಣೆನೆ ಯೂಸ್ ಮಾಡೋದು. ನಮ್ಮ ಗೌರ್ಮೆಂಟ್ ನ ಅದಕ್ಕೆ ಬೆಂಬಲ ಕೊಡ್ಬೇಕು ಅಂತ ಹೇಳ್ಬಿಟ್ಟು. ಸೋರೆಕಾಯಿ ಇಡ್ಲಿ ಅಂತ ಬಹಳ ಹೆಲ್ದಿ. ಇದಕ್ಕೆ ನಾವು ಹಾಲ್ ಸೋರೆಕಾಯಿ ಅಂದ್ರೆ ಲಾಕಿ ಅಂತ ಹೇಳ್ತೀವಿ, ಇಂಗ್ಲಿಷ್ ನಲ್ಲಿ ಬಾಟಲ್ ಗಾರ್ಡ್ ಅಂತ ಹೇಳ್ತೀವಿ. ಬಹಳ ಬಹಳ ಹೆಲ್ದಿ, ತುಂಬಾ ಒಳ್ಳೆ ಆರೋಗ್ಯವಾದಂತಹ ವೆಜಿಟಬಲ್ ಇದು. ಇದಕ್ಕೆ ನಾವು ಮಸಾಲೆಗಳನ್ನೆಲ್ಲ ಹಾಕಿ, ಪೆಪ್ಪರ್ ಎಲ್ಲದನ್ನು ಹಾಕಿ, ಮಸಾಲೆಗಳನ್ನ ಹಾಕಿ ತಯಾರಿಸ್ತೀವಿ. ವೆರಿ ಹೈ ಪ್ರೋಟೀನ್ ಫುಡ್ ತಗೊಳ್ಬೋದು. ಏನು ಯೋಚನೆ ಮಾಡೋಗೋದಿಲ್ಲ, ಕ್ಯಾಲೋರಿ ಅದೆಲ್ಲ ಯೋಚನೆ ಮಾಡೋಗೋದಿಲ್ಲ. ನಾವು ತುಂಬಾ ಜಾಸ್ತಿ ಲೋಕಿ ಯೂಸ್ ಮಾಡ್ತೀವಿ, ಅಂದ್ರೆ ಹಾಲ್ ಸೊರಕಾಯಿ ಸ್ವಲ್ಪ ಮಾತ್ರ ರ- ಆ, ಏನೋ ಅಕ್ಕಿ ಕರಿ ಯೂಸ್ ಮಾಡ್ತೀವಿ. ಅದ್ ಮಿಕ್ಸ್ ಮಾಡಿ ಮಾಡುವಂತದ್ದು. ತುಪ್ಪದ ಜೊತೆ ಆ, ಸವಿದ್ರೆ ಬಹಳ ಚೆನ್ನಾಗಿರುತ್ತೆ. ಶಾವ್ಗೆ ಅಂದ ತಕ್ಷಣ ನಾವು ಶಾವ್ಗೆ ಬಾತ ಅಂತಾರೆ. ಶಾವ್ಗೆ ಬಾತ್ ಯಾವ್ದಪ್ಪ ಅಂತಂದ್ರೆ ಪ್ಯಾಕ್ಡ್ ಶಾವ್ಗೆ ಬರುತ್ತಲ್ವಾ, ಅದನ್ನ ನಾವು ಮಾಡಿದ್ರೆ ಶಾವ್ಗೆ ಬಾತು. ಇದು ಒತ್ತು ಶಾವ್ಗೆ. ಏನಪ್ಪಾ ಅಂದ್ರೆ ನಾವು ಇದನ್ನ ಅಕ್ಕಿಯನ್ನ ನೆನ್ಸಿ ಅದನ್ನ ರುಬ್ಬಿ ಎಲ್ಲ ಮಾಡಿ ಈ ತರ ಉದ್ದುದ್ದ ಬರ್ಬೇಕು ನಿಮ್ಗೆ. ಇದು ಒತ್ತು ಶಾವ್ಗೆ ಅಂತ ಹೇಳ್ತೀವಿ. ಅಂದ್ರೆ ಒತ್ತೋದ್ರಿಂದ ಶಾವ್ ಶಾವ್ಗೆನು ಒತ್ತು ಶಾವ್ಗೆ ಇದು. ಓಕೆ, ಇದಕ್ಕೆ ನಾವು ಎರಡ್ ಮೂರ್ ತರ ಮಸಾಲೆ ಮಾಡ್ತೀವಿ, ಒಂದೊಂದ್ಸಲಿ ಒಂದೊಂದಿರುತ್ತೆ. ಇವತ್ ಇವಾಗ ಆ ಪುಳಿಯೋಗರೆ ಗೊಜ್ಜದ್ ಮಾಡ್ತೀವಿ. ಮಾಮೂಲಿ ಎಲ್ರಿಗೂ ಗೊತ್ತಿರೋ ತರ ನಿಂಬೆ ಹಣ್ಣದ್ ಬರುತ್ತೆ. ಇನ್ನೊಂದು ಆ ಪೌಡರ್ ಮಾಡಿ ಮಾಡ್ತೀವಿ. ಏನಂದ್ರೆ ಈ ಚಟ್ನಿ ಪುಡಿಗೆ ನಾವು ಯೂಸ್ ಮಾಡ್ತೀವಲ್ಲ, ಅದೇ ತರ ಡಿಫ್ರೆಂಟ್ ಆಗಿ ಪೌಡರ್ ಮಾಡ್ಬಿಟ್ಟು ಕೂಡ ಹಚ್ತೀವಿ. ಇದು ನೀವು ಮಿಕ್ಸ್ ಮಾಡಿದ್ರೆ ಕಟ್ ಆಗತ್ತೆ. ಜಸ್ಟ್ ಟಚ್ ನಿಧಾನಕ್ಕೆ ಈ ತರ ಕೈನಲ್ಲಿ ಮುಟ್ಟಿ ನಿಧಾನಕ್ಕೆ ಈ ತರ ಹಚ್ಬೇಕು. ಇದು ಒತ್ತು ಶಾವ್ಗೆ ಅಂತ ಹೇಳ್ಬಿಟ್ಟು ಸಂಕೇತಿಗಳು ಬಹಳ ಇಷ್ಟಪಡುವಂತಹ ಖಾದ್ಯ ಇದು ಒತ್ತು ಶಾವ್ಗೆ. ರಾಗಿ ಹಾಲ್ಬಾಯಿ ನೋಡಿ ಇಲ್ಲಿ ಹೇಗಿದೆ ಆಯ್ತಾ, ಕನ್ಸಿಸ್ಟೆನ್ಸಿ ನೋಡಿ. ಇದು ಇದಕ್ಕೆ ಅಂತ ಬಹಳ ತುಂಬಾ ದೂರದಿಂದನೂ ಎಲ್ಲ ಬರ್ತಾ ಇದ್ದಾರೆ. ಆಮ್, ಇದು ನಾವು ಏನು ಜಾಸ್ತಿ ಯೂಸ್ ಮಾಡಿಲ್ಲ, ರಾಗಿ ಹಾಲು, ಆ, ತುಪ್ಪ ಮತ್ತೆ ಬೆಲ್ಲ, ಇದು ಬಿಟ್ರೆ ಇನ್ನೇನು ಯೂಸ್ ಮಾಡಲ್ಲ ಇದಕ್ಕೆ. ಇದನ್ನ ಕೂರ್ಸಿ, ನಿಮ್ಗೆ ಗೊತ್ತಲ್ಲ ಎಲ್ರಿಗೂ, ರಾಗಿ ಹಾಲ್ಬಾಯಿ ಎರಡ್ ಮೂರ್ ಗಂಟೆ ಕೂರಿಸ್ಬೇಕಾಗತ್ತೆ. ಆ ಮತ್ತೆ ಮತ್ತೊಂದು ಆರೋಗ್ಯವಾದಂತಹ ಆ ತಿಂಡಿ, I mean sweet ಅಂತ ಹೇಳ್ಬೋದು. ಎಲ್ಲವೂ ಇಲ್ಲಿ ಏನ್ ಸಿಗುತ್ತೆ ಎಲ್ಲವೂ ಆರೋಗ್ಯವಾಗಿರುತ್ತೆ. ಇದಾದ್ಮೇಲೆ ನಾವು ಇದ್ರಲ್ಲಿ ಉಳಿದಿದ್ದಂತ ರಾಗಿದು ಜರಡಿನ ತೆಗೆದ್ಬಿಟ್ಟು ನಾವು ಮತ್ತೆ ಅದನ್ನ ರುಬ್ಬಿ ದೋಸೆ ಮಾಡ್ತೀವಿ. ರಾಗಿ ದೋಸೆ ಎಷ್ಟು ಬರುತ್ತೋ ಅದು ರಾಗಿದು ಹಾಲ್ ತಗೊಳ್ತೀವಲ್ವಾ, ಅದ್ರ ಜರಡಿನ ತಗೊಂಡು ಮತ್ತೆ ಅದ್ರಲ್ಲಿ ರಾಗಿ ದೋಸೆ ಮಾಡ್ತೀವಿ ನಾವು. ಇದು ಕೇಸರಿ ಬಾತು. ಕೇಸರಿ ಬಾತ್ ಏನಪ್ಪಾ ಅಂದ್ರೆ ನಾವು ದಿನಕ್ಕೆ ಒಂದೊಂದು ಫ್ರೂಟ್ಸ್ ಯೂಸ್ ಮಾಡ್ತೀವಿ. ಇವತ್ ಬನಾನಾ ಯೂಸ್ ಮಾಡಿದೀವಿ. ಒಂದೊಂದ್ ದಿನ ಡಿಫ್ರೆಂಟ್ ಏನೋ ಡಿಫ್ರೆಂಟ್ ಆಗಿರುತ್ತೆ, ಒಂದೊಂದ್ ದಿನ ಒಂದೊಂದಿರುತ್ತೆ. ಒಂದಿನ ಅನಾನಸ್ ಯೂಸ್ ಮಾಡ್ತೀವಿ. ಹಾಗೆ ಯಾವ ಪ್ರತಿಯೊಂದು ಹಣ್ಣುಗಳನ್ನ ಒಂದೊಂದ್ ದಿನ ಒಂದೊಂದು ನಾವು ಯೂಸ್ ಮಾಡ್ತೀವಿ. ಇದನ್ನ ಕೇಸರಿ ಬಾತು, ಖಾರ ಬಾತ್ ಜೊತೆಗೆ ಕೇಸರಿ ಬಾತು ಎಲ್ಲ ಕಡೆ ಸಿಗತ್ತೆ, ಎಲ್ಲರೂ ಮಾಡ್ತಾರೆ ಬನಾನಾದು. ನೀವು ಇಲ್ಲೂ ಕೂಡ ಬಂದು ಏನೋ ಟ್ರೈ ಮಾಡ್ಬೋದು. ಇದು ಮಂಗಳೂರ್ ಬನ್ಸು. ಇಲ್ಲಿ ಕೆಲವರು ಕಸ್ಟಮರ್ಸ್ ಬಹಳ ಇಷ್ಟಪಟ್ಟು ಮಂಗಳೂರ್ ಬನ್ಸ್ ಕೇಳ್ತಾ ಇದ್ರು, ಹಾಗಾಗಿ ಮಂಗಳೂರ್ ಬನ್ಸ್ ಮಾಡಿದೀವಿ. ಆ, ನಿಮ್ಗೆ ಗೊತ್ತು, ಇದು ಮಂಗಳೂರು ಹೆಸರೇ ಹೇಳುತ್ತೆ ಮಂಗಳೂರ್ ಬನ್ಸ್ ಅಂತ ಹೇಳ್ಬಿಟ್ಟು. ಮಂಗಳೂರ್ ಕಡೆ ಆ ಕಡೆ ಆ, ದಕ್ಷಿಣ ಕನ್ನಡದಲ್ಲಿ ಬಹಳ ಆ, ಪ್ರಸಿದ್ಧವಾದಂತಹ ಖಾದ್ಯ. ಸೊ ಮಂಗಳೂರ್ ಬನ್ಸ್ ಕೂಡ ನಾವು ಮಾಡ್ತೀವಿ.
ಮೇಡಮ್ ಮಾಡ್ತಿರೋದು ಇದು
ಇದು ಮಸಾಲೆ ಮಾಡ್ತಾ ಇದೀವಿ ಸರ್.
ಮಸಾಲೆ. ಹಾ,
ಆ ಒತ್ತು ಶಾವಿಗೆಗೆ ಹಾಕ್ಲಿಕ್ಕೋಸ್ಕರ.
ಒತ್ತು ಸಾವಿಗೆಗೋಸ್ಕರ ಇದು ಮಸಾಲೆ ಮಾಡ್ತಾ ಇದ್ದಾರೆ.
ಹಾ, ನಾ ಹೇಳದ್ನಲ್ಲ, ಮೂರ್ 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 ತರದಿದೆ.
ಹಾ ಹಾ ಹಾ
ಹುಳಿ ಅನ್ನೋದು ಗೊತ್ತು. ಇದು ನಿಂಬೆ ಹಣ್ಣಿಂದು.
ನಿಂಬೆಹಣ್ಣಿಂದ ಮೂರ್ ಟೈಪ್ ಇದೆಯಲ್ಲ, ಮೂರ್ ಟೈಪ್ ಅಲ್ಲಿ ನಿಂಬೆಹಣ್ಣಿನ ಮಾಡ್ತಾ ಇದ್ರಿ ಇವತ್ತು.
ಇವತ್ತು ಇವಾಗ ಅದು ಒಂದು ಖಾಲಿ ಆಯ್ತು, ಅದಕ್ಕೆ ಇವಾಗ ನಿಂಬೆ ಹಣ್ಣಿಂದು ಮಾಡ್ತಾ ಇದ್ದೀನಿ.
ಹಾ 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 ಓಕೆ,
ಸಕ್ಕರೆ ಕೊಡಲಿ,
ಸಕ್ಕರೆ ಕೂಡ ಹಾಕ್ಬೇಕಲ್ಲ ಮೇಡಮ್ ಸ್ವಲ್ಪ
ಕೆಲವೊಂದು ಟೇಸ್ಟ್ಗೆ ಹಾಕ್ಬೇಕು ಸರ್.
ಟೇಸ್ಟ್ಗೋಸ್ಕರ. ಹಾ ಹಾ ಕುದಿಬೇಕಾ ಮೇಡಮ್? ಎರಡು ನಿಮಿಷ.
ಹೌದು, ಸ್ವಲ್ಪ ಹೊತ್ತು ಕುದ್ದ ಮೇಲೆ ಇದನ್ನ ಅದಕ್ಕೆ ಶಾವಿಗೆಗೆ ಸವರಬೇಕು.
ಹಾ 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 ಇದು ಆಕ್ಚುಲಿ ನಿಂಬೆಹಣ್ಣಿಂದಲ್ವಾ ಒತ್ತು ಸಾವಿಗೆ?
ಹೌದು, ಇದು ನಿಂಬೆ ಹಣ್ಣಿಂದು.
ಹಾ ಹಾ ಮಸಾಲೆ ನೋಡ್ತಾ ಇದ್ದೀರಾ.
ಅದಕ್ಕೆ ಮಸಾಲ ಮಾಡ್ಕೊತಾ ಇದ್ದೀನಿ.
ಇವಾಗ ಮಸಾಲೆ ನೋಡಿದ್ರಲ್ಲ ನೀವು, ಇವಾಗ ಸಾವಿಗೆ ಇದೆ, ಒತ್ತು ಸಾವಿಗೆ ಮಿಕ್ಸ್ ಮಾಡ್ತಾ ಇದ್ದಾರೆ. ಇವತ್ತು ಸ್ಪೆಷಲ್ ಅಂದ್ರೆ ನಿಂಬೆಹಣ್ಣಿಂದ ಒತ್ತು ಸಾವಿಗೆ ಅಲ್ವಾ ಮೇಡಮ್?
ಹಾ, ಖಾಲಿ ಆದಂಗೆ ಮಾಡ್ತಾ ಇರ್ತೀನಿ.
ಹಾ
ಬೆಳಗ್ಗೆ ಇದು ಮಾಡಿದ್ವಿ ಪುಳಿಯೋಗರೆ ಗೊಜ್ಜು, ಅದು ಖಾಲಿ ಆಯ್ತು.
ಹಾ ಹಾ ಹಾ
ಇವಾಗ ನಿಂಬೆ ಹುಳಿದು
ನಿಂಬೆಹಣ್ಣಿಂದ ಒತ್ತು ಸಾವಿಗೆ ಮಾಡ್ತಾ ಇದ್ದಾರೆ. ಈ ತರ ಮಸಾಲೆ ಕಟ್ಕೊಂಡಿರ್ತಾರೆ.
ಕಲಸಿ, ಅದೇನಂದ್ರೆ ರಪ ರಪ ಅಂತ ಕಲಿಸ್ಬಾರ್ದು, ತುಂಬಾ ಸಾಫ್ಟ್ ಟಚ್ ಅಷ್ಟೇ.
ಹಾ ಹಾ ಹೌದು,
ಅದು ಬಹಳ
ಸಾವಿಗೆನ ಸ್ಮೂತ್ ಆಗಿ ಸಾಫ್ಟ್ ಆಗಿರ್ಬೇಕಲ್ವಾ, ಇಲ್ಲ ಇದಾಗ್ಬಿಡುತ್ತೆ ಅಲ್ಲಿ.
ಹೌದು ಹೌದು, ಇಲ್ಲಾಂದ್ರೆ ಬ್ರಿಟಲ್ ಆಗ್ಬಿಡುತ್ತೆ, ಅದು ತೂತ ಬರಲ್ಲ.
ಹೌದು, ನಾನು ನೋಡ್ದೆ ಅದು ಉದ್ದ ಹೆಂಗ್ ಬರುತ್ತೆ ಹಿಂಗ್ ಹೇಳಿದ್ರ.
ಇವಾಗ ನಮ್ಗೆ ಹಿಂಗ್ ತೆಗೆದ್ರೆ ಹಿಂಗ್ ಬರ್ಬೇಕಲ್ಲ.
ಹೌದು,
ಇಲ್ಲ ತಡಿ.
ಇದು ಸಾವಿಗೆ ನಿಂಬೆಹಣ್ಣಿಂದು ರೆಡಿ ಆಯ್ತು. ಪುಳಿಯೋಗರೆದು ಒತ್ತು ಸಾವಿಗೆ. ಅವೆಲ್ಲ ನೀವು ನಿಂಬೆಹಣ್ಣಿನ ನೋಡಿದ್ರಿ ಒತ್ತು ಸಾವಿಗೆ. ನೋಡಿ, ನಂದಿನಿ ಗೀ ಹಾಕ್ತಾರೆ. ಮಸಾಲೆ ದೋಸೆ, ಸೆಟ್ ದೋಸೆ, ಸೆಟ್ ದೋಸೆಗೂ ತುಪ್ಪ ಹಾಕ್ತಾರೆ ಗೀನ.
ತುಂಬ ಚೆನ್ನಾಗಿದೆ, ತುಂಬ ಸೊಗಸಾಗಿದೆ.
ಚೆನ್ನಾಗಿದ್ಯಾ? ಹಾ
ಟಿಪಿಕಲ್ ಒತ್ತು ಶಾವಿಗೆ ನಿಂಬೆಹಣ್ಣಿಂದು. It came all the way from Hebbal, especially from Keshav Kitchen. But ಈಗ ತಾನೇ ಕೊಳಕಟ್ಟೆ ತಗೊಂಡಿದ್ವಿ, ತುಂಬಾ ಚೆನ್ನಾಗಿತ್ತು.
ಹಾ ಹಾ ಹ್ಮ್
ಟ್ರೆಡಿಷನಲ್ ಕೊಳಕಟ್ಟೆ ಬಿರಿಯಾನಿ ತುಂಬಾ ಚೆನ್ನಾಗಿತ್ತು.
ನುಚ್ಚುಂಡೆ ಮಜ್ಜಿಗೆ ಹೊಡಿದಾ?
ಬಿಸಿಲು ಬಿರಿಯಾನಿ ಅದ್ಭುತವಾಗಿತ್ತು.
ಹಾ,
Actually it was very good. ಜೊತೆಗೆ ಕಸಗಸೆ ಪಾಯಸ ವೆರಿ ಗುಡ್ ಸ್ಟ್ರೀಮಿಂಗ್ ಸ್ಟಾರ್ಟರ್ ತರ. So overall very nice.
Okay.
ಬೆಳಗ್ಗೆ ಸಿಕ್ಸ್ ಫಾರ್ಟಿ ಫೈವ್ ಇಂದ ರಾತ್ರಿ ಒಂಬತ್ತು ನಲವತ್ತೈದು, ನೈನ್ ಫಾರ್ಟಿ ಫೈವ್ ವರೆಗೂ ಇರ್ತೀವಿ. ಸ್ಪೆಷಲ್ ಐಟಮ್ಸ್ ಗಳು ಏನಿದೆ ನಮ್ದು ಐದು ಐಟಮ್ಗಳು, ಅದನ್ನ ನಾವು ಒಂದು ಏಯ್ಟ್ ಏಯ್ಟ್ ತರ್ಟಿ ಆಗುತ್ತೆ. ಯಾಕೆಂದ್ರೆ ರೆಡಿ ಮಾಡಕ್ಕೆ ಆ, ಅದನ್ನ ಹಿಂದಿನ ದಿನ ರಾತ್ರಿ ಮಾಡಿಡಕ್ಕಾಗಲ್ಲ, ಬೆಳಗ್ಗೆ ಇದ್ ಮಾಡ್ಬೇಕಾಗಿರೋದ್ರಿಂದ ಅದೊಂದು ಏಯ್ಟ್ ಇಂದ ಏಯ್ಟ್ ಏಯ್ಟ್ ತರ್ಟಿ ಇಂದ ಶುರು ಆಗುತ್ತೆ. ಬಾಕಿ ಎಲ್ಲ ಇರುತ್ತೆ ನಿಮಗೆ ದೋಸೆ, ವಡ ಎಲ್ಲ ಬೆಳಗ್ಗೆ ಆರು ಮುಕ್ಕಾಲಿಗೆ ರೆಡಿ ಇರುತ್ತೆ, ಕಾಫಿ ಎಲ್ಲದುವೆ.
ಅಂಡ್ ಅಂಡ್ ಇನ್ನೊಂದು ಏನ್ ವಿಶೇಷ ಅಂತಂದ್ರೆ, ನಮ್ಮ ಎಲ್ಲ ಸಂಕೇತಿ ಐಟಮ್ಸ್ ನ ಮೇಡಮ್ ಮೇನೆ ಖುದ್ದಾಗಿ ತಯಾರು ಮಾಡುವಂತದ್ದು.
ನಿಮ್ಮ ಶ್ರೀಮತಿ ಅವರೇ ಮಾಡ್ತಾರೆ ಅಂದೇಳಿ. ಹಾ
ನಮ್ಮ ಶ್ರೀಮತಿ ಅವರೇನೆ ಅದನ್ನ ಖುದ್ದಾಗಿ ತಯಾರು ಮಾಡ್ತಾರೆ.
ಹಾ
ಸೊ ಹಾಗಾಗಿ ಆ ಆ ಆನಂದದ ಸವಿರುಚಿಯನ್ನ ನೀವು ಅನುಭವಿಸ್ಬೇಕಾಗಿ ನಿಮ್ಮೆಲ್ಲರ ಮೂಲಕ ಸವಿನಯದ ಪ್ರಾರ್ಥನೆ.
ಯಾಕಂದ್ರೆ ಮೇನ್ಲಿ ರುಚಿ ಶುಚಿಯಾಗಿರ್ಬೇಕು, ರುಚಿ ಕೆಟ್ಟೋಗ್ಬಾರ್ದು. ರುಚಿ ಇದ್ರೆ ಜನ ಹುಡ್ಕೊಂಡ್ ಬರ್ತಾರೆ.
ಹೌದು.
ಹಾಗಾಗಿ ಮೇಡಮ್ ಅವರೇ ಮಾಡ್ತಾರೆ ಅಂತ ನೀವ್ ಹೇಳೋದು. ಅಂದ್ರೆ ಎಫರ್ಟ್ ಹಾಕ್ತಾರೆ, ಬಹಳ ಎಫರ್ಟ್ ಹಾಕ್ತಾರೆ ಅವರು.
ಹಾ, ಸೊ ಶುಚಿ ರುಚಿಯಾಗಿ ತಿಂದು ಆರೋಗ್ಯವಾಗಿರೋಣ.
ಹಾ ಹಾ
ಬನ್ನಿ, ಭೇಟಿ ಕೊಡಿ ನಮ್ಮ ಕೇಶುಸ್ ಕಾರ್ನರ್ಗೆ, ಬಂದು ನೋಡಿ ಆಮೇಲೆ ಹೇಳಿ.
ಹಾ
ಯಾಕೆಂತಂದ್ರೆ ಆ ಸುಮ್ ಸುಮ್ನೆ ಚೆನ್ನಾಗಿದ್ಯಾ ಅಂತ ಹೇಳ್ಬಿಟ್ಟು ಯಾರೋ ಹೇಳೋದು ಅಂತ ನೀವು ಒಪ್ಕೋಬೇಡಿ. ಬಂದು ಇಲ್ಲಿ ಟೇಸ್ಟ್ ಮಾಡಿದ ಮೇಲೇನೆ ಚೆನ್ನಾಗಿದೆ ಅಂತ ಹೇಳ್ಬೇಕು.
ಇದು ನೀವು ಕ್ಯಾಟ್ರಿಂಗ್ ಏನಾರ ಕೊಡ್ತೀರಾ ಮನೆಗೆ? ಇವಾಗ ಇಪ್ಪತ್ತು ಜನ, ಐವತ್ ಜನ, ನೂರ್ ಜನ ತಗೋಬಹುದು.
ಖಂಡಿತ ಸರ್, ಕೊಡ್ತೀವಿ.
ಹಾ
ಅದ ವೀಕೆಂಡ್ ಸ್ವಲ್ಪ ರಶ್ ಇರುತ್ತೆ, ಆ ಟೈಮಲ್ಲಿ ನೋಡ್ಕೊಂಡು ಮೊದ್ಲೇ ಹೇಳಿದ್ರೆ ಖಂಡಿತ ರೆಡಿ ಮಾಡಿರ್ತೀವಿ.
ಹಾ ಹಾ ಹಾ
ಆ, ನೋಡ್ಕೊಂಡು we will do it sir, ಕೊಡ್ತೀವಿ, ಇಲ್ಲ ಅಂತಲ್ಲ. ಬಟ್ ಆ ಸಮಯ ಆ ಸಂದರ್ಭ ಹೇಗಿರುತ್ತೆ ನೋಡ್ಕೊಂಡು we will take it.
ಆಯ್ತು. ಇವಾಗ ಏನಾದ್ರು ಈಗ ಊಟ ಇನ್ನ ಸ್ಟಾರ್ಟ್ ಮಾಡಿಲ್ಲ ನೀವು, ಅಂದ್ರೆ ಲಂಚ್ ಮತ್ತೆ ಡಿನ್ನರ್ ಸೌತ್ ಇಂಡಿಯನ್ ಮೀಲ್ಸ್, ಆ ರೀತಿ ಏನಾದ್ರು ನಿಮ್ ಇದೆಯಾ ಐಡಿಯಾಸ್ ನೆಕ್ಸ್ಟ್ ಮಾಡ್ಬೇಕು ಅಂತ ಏನಾದ್ರು?
ಹೌದು ಸರ್, ಆಕ್ಚುಲಿ ನಾವು ಎಕ್ಸಿಕ್ಯೂಟಿವ್ ಮೀಲ್ಸ್ ನ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ.
ಹಾ
ಸೊ ಅದರಲ್ಲಿ ಒಂದು ಎರಡು ಪೂರಿ ಅಥವಾ ಎರಡು ಚಪಾತಿ, ಒಂದು ಪಲ್ಯ, ಒಂದು ಸ್ವೀಟು, ಅನ್ನ, ಆ, ರಸಂ ಆ, ಇದನ್ನ ಕೊಡ್ಬೇಕು, ಸಾಂಬಾರು ಇದನ್ನ ಕೊಡ್ಬೇಕು ಅಂತ ಹೇಳಿ
Sambar,
ಪಕ್ಕ ಸೌತ್ ಇಂಡಿಯನ್ ಮೀಲ್ಸ್ ಅಂತ ಹೇಳಿ.
ಆ ಪಕ್ಕ ಸೌತ್ ಇಂಡಿಯನ್.
ಪಕ್ಕಾ ಸೌತ್ ಇಂಡಿಯನ್ ದಕ್ಷಿಣ ಭಾರತೀಯ ಶೈಲಿಯ ಅಡುಗೆ ಊಟವನ್ನ
ಹಾ
ನಾವು ಬೆಳ್ಳುಳ್ಳಿ ಯಾವುದಕ್ಕೂ ಯೂಸ್
ಕೊಡ್ಬೇಕು.
ಅದೇ ಕೇಳ್ಬೇಕಂತಿದ್ದೆ, ಸಾತ್ವಿಕ ಆಹಾರ ಅಲ್ವಾ ಅಂತೇಳಿ ನಾನು ಅದಕ್ಕೆ ಬೆಳ್ಳುಳ್ಳಿ ಯೂಸ್ ಮಾಡಲ್ವಲ್ವಾ ನೀವು?
ಮಾಡೋದಿಲ್ಲ. ಹೌದು, ಆ, ಯಾ- ಬೆಳ್ಳುಳ್ಳಿ ಯೂಸ್ ಮಾಡಲ್ಲ. ಈರುಳ್ಳಿನ ಬರೀ ಖಾರ ಬಾತು ಅದಕ್ ಮಾತ್ರ ಇದೆಯೋ ಅದಕ್ ಮಾತ್ರ ಯೂಸ್ ಮಾಡ್ತೀವಿ.
ಯಾವ್ದಕ್ಕೆ ಅಗತ್ಯ ಇದೆಯೋ ಅದಕ್ಕೆ ಮಾತ್ರ ಯೂಸ್ ಮಾಡಿ
ಯಾಕೆಂದ್ರೆ ಇಡ್ಲಿ ಸಾಂಬಾರ್ಗೆ ಅದು ಬೆಂಗಳೂರಿನೆಲ್ಲ ಟ್ರೆಂಡ್ ಬಂದ್ಬಿಟ್ಟಿದೆ, ಈರುಳ್ಳಿ ಯೂಸ್ ಮಾಡಿನೇ ಮಾಡುವಂತದ್ದು. ಹಾಗಾಗಿ ಇಡ್ಲಿ ಸಾಂಬಾರ್ಗೆ ಯೂಸ್ ಮಾಡ್ತೀವಿ, ಮತ್ತೆ ಖಾರ ಬಾತಿಗೆ ಯೂಸ್ ಮಾಡ್ತೀವಿ. ಇನ್ ಯಾವ್ದಕ್ಕೂ ಬಾಕಿದಕ್ಕೆ ಯೂಸ್ ಮಾಡೋದಿಲ್ಲ.
ಇವಾಗ ಸಪೋಸ್ ನಿಮ್ಗೆ ಕ್ಯಾಟ್ರಿಂಗ್ ಅಲ್ಲಿ ಕೇಳ್ತಾರೆ ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡಿ ಅಂತ, ಅವ್ರು ಕೇಳಿದಾಗ ಏನ್ ಮಾಡ್ತೀರಾ? ಅವಾಗ್ಲೂ ಇಲ್ವಾ ಆ ತರ?
ಸರ್. ಇಲ್ಲ, ಬೆಳ್ಳುಳ್ಳಿ ಯೂಸ್ ಮಾಡಲ್ಲ, ಈರುಳ್ಳಿ ಹಾಕೊಡ್ತೇವೆ.
ಈರುಳ್ಳಿ ಒಂದ್ ಮಾಡ್ಕೊಡ್ತೀರಾ, ಬೆಳ್ಳುಳ್ಳಿ ಅಂತ ಅದೇ ಕಾರಣಕ್ಕೂ ನೀವು ಯೂಸ್ ಮಾಡಲ್ಲ.
ಇಲ್ಲ ಸರ್, ಬೆಳ್ಳುಳ್ಳಿ ಯೂಸ್ ಮಾಡಲ್ಲ.
ನಾವೆಲ್ಲ ಹಳ್ಳಿ ಕಡೆ ನಮ್ಮ ಊರ್ ಕಡೆ ನೋಡಿದ್ರೆ ಈ ತರ ಹೋದಾಗ ನಾವ್ ಈ ತರ ದೇಸಿ ಆಹಾರ ತಿಂತೀವಿ.
ಹೌದು ಹೌದು ಹೌದು.
ಚೆನ್ನಾಗಿದೆ ಹೋಟೆಲ್, ನಿಮ್ಗೆ ಒಳ್ಳೇದ.
ಏನಂದ್ರೆ ನಾವು ಮಾತ್ರ ತಿಂತಾ ಇದ್ವಿ ಅಲ್ವಾ, ಅದನ್ನ ಎಲ್ರಿಗೂ ಪರಿಚಯಿಸ್ಬೇಕು, ಬರ್ಸ್ ಮಾಡ್ಬೇಕು ಅಂತ ಹೇಳ್ಬಿಟ್ಟನೆ ಮಾಡ್ತಾ ಇರೋದು.
ಉಣಬಡಿಸ್ಬೇಕು ಅಂತ ಹೇಳಿ ನಮ್ಮ ಉದ್ದೇಶದಿಂದ ಮಾಡ್ತಾ ಇದೀವಿ.
ಸೊ ಪ್ರತಿಯೊಬ್ರು ಅಂದ್ರೆ ಒಬ್ರು ಹೇಳಿದ್ರೆ ಓಕೆ ಅನ್ಕೋಬಹುದು. ನೀವ್ ಯಾರನ್ ಕೇಳಿ ಹೆಂಗಿದೆ ಅಂತಂದ್ರೆ ಆ, ಮನೇಲಿ ತಿಂದಂಗ್ ಅನ್ಸತ್ತೆ, ಆ ಮನೆ
ಹಾ
ಮನೆ ರುಚಿ ಇದೆ ಅಂತ ಹೇಳಿ ಸುಮಾರು ಜನ ಹೇಳಿದ್ದಾರೆ.
ಅದು ಬಹಳ ಎಲ್ರು ಹೇಳ್ತಾ ಇರೋದು ಅದೊಂದೇ, ಫಸ್ಟ್ ಮನೇಲಿ ತಿಂದಂಗ ಅನ್ಸ್ತಾ ಇದೆ, ಗ್ಯಾಸ್ ಆಗ್ತಾ ಇಲ್ಲ ಅಂತ, ಗ್ಯಾಸ್ಟ್ರಿಕ್ ಆಗಲ್ಲ ಅಂತಾರೆ. ನಿನ್ನೆ ಒಬ್ರು ಕಸ್ಟಮರ್ ನ ಕೇಳಿದ್ವಿ, ಮನೇಲಿ ತಿಂದಂಗ್ ಇದೆಯಾ ಅಂತ.
ಸೊ ಅದ್ನ
ಏ ಮನೇಲಿ ತಿನ್ನೋಕ್ಕಿಂತ ಚೆನ್ನಾಗಿ ಜಾಸ್ತಿ ಚೆನ್ನಾಗಿದೆ ಅಂದ್ರು. ಅದು ಬಹಳ ಖುಷಿ ಆಯ್ತು. ಎರಡನೇದು ಇನ್ನೊಂದು ಕಸ್ಟಮರ್ದು ಬಹಳ ನನಗೆ ತುಂಬಾ ಹತ್ರವಾಗಿತ್ತು ಅಂದ್ರೆ, ಆ, ನಂಗೆ ಏನ್ ಹೇಳ್ಬೇಕು ಗೊತ್ತಾಗ್ತಿಲ್ಲ, ಕೆನೆ ಹಗ್ಗಿ ಅಂದ್ರು ಆಕೆ, ಅದು I hug ಹರ್.
ಓಹೋ,
ಅದು ಬಹಳ ಒಂಥರ ತುಂಬಾ ಖುಷಿ ಕೊಟ್ಟಿದ್ದು,
ಖುಷಿ ಆಯ್ತು.
ಮನಸ್ಸಿಗೆ ನಾಟ್ಬಿಡ್ತು, ಇದಾಯ್ತು.
ಹಾ, ಸೊ ನಾ ನಾ ನಿಜವಾಗ್ಲೂ ಒಂಥರ ಸಾರ್ಥಕತೆ ಮೂಡ್ ಬಂತು ಮನಸ್ಸಿಗೆ.
ತುಂಬಾ ತುಂಬಾ ಖುಷಿ ಆಯ್ತು.
ಅಲ್ಲ ಮೇಡಮ್ ಅಷ್ಟು ಕಷ್ಟಪಟ್ಟು ಬೆಳಿಗ್ಗೆಯಿಂದ ಅಡಿಗೆ ಮಾಡೋದಕ್ಕೂ ಅವರಿಗೆ ಎಷ್ಟು ಸಂತೋಷ ಆಗಿರುತ್ತೆ ನೋಡಿ ಅಲ್ವಾ?
ಹೌದು, ಮಾಡ್ತಾ ಇದ್ದಾರೆ. ಹೌದು ಹೌದು, ಖಂಡಿತ ಸರ್, ಖಂಡಿತ.
ಅದು ಬಹಳ ಒಂಥರ ಅನ್ಸಿದ್ದು.
ಅಪ್ರಿಶಿಯೇಷನ್ ಏನ್ ಗೊತ್ತಾ, ನಾವ್ ಮಾಡಿದ್ಕೊಂಡು ಅಪ್ರಿಶಿಯೇಷನ್ ಇಲ್ಲ ಅಂದಾಗ ಇದಾಗ ಅಪ್ರಿಶಿಯೇಷನ್ ಸಿಕ್ಕರೆ ಅದನ್ನ
ಹೌದು ಹೌದು.
ಹೌದು, ತುಂಬಾ ಖುಷಿ ಆಯ್ತು. ಇನ್ನೂ ಉತ್ಸಾಹ ಜಾಸ್ತಿ ಆಗುತ್ತೆ.
ಉತ್ಸಾಹ ಜಾಸ್ತಿ ಆಗುತ್ತೆ. ಒಂದ್ ಹೇಳ್ಬಿಡಿ ಮೇಡಮ್ ನಿಮ್ದು ಮತ್ತೆ ನಿಮ್
ನಾನ್ ಲಕ್ಷ್ಮೀ ಪ್ರಸಾದ್.
ನಾನು ಕೇಶವ ಪ್ರಸಾದ್ ಅಂತ ಹೇಳಿ.
ನಿಮ್ಮ ನೇಟಿವ್ ಸರ್
ಆ, ನಾವು ಬೆಂಗಳೂರಿನವರೇ ಅಂತ ಹೇಳ್ಬೋದು.
ಬೆಂಗಳೂರು. ನೀವು ನೀವು ಮೇಡಮ್
ನಾವು ಹಾಸನದ ಕಡೆಯಿಂದ ಬಂದವರು.
ಆ, ನಾನು ಇಲ್ಲೇ ಬೆಂಗಳೂರೇ, ಬಟ್ ಹುಟ್ಟಿ ಬೆಳೆದವರು ಬಟ್ ಹಾಸನ್, ನಾವು ಹಾಸನ್ನವರು, ಹಾಸನ್ನವರು, ಹಾಸನ್ ಕಡೆ,
ಇಲ್ಲೇ ಹುಟ್ಟಿ ಬೆಳೆದಿದ್ದು. ನಿಮ್ಮ ತಂದೆ ಪೂರ್ವಜರೆಲ್ಲ ಹೇಳಿದ್ರೆ ಹಾಸನ.
ನಾವು ಆಕ್ಚುಲಿ ಸಂಕೇತಿಗಳು.
ಹ್ಮ್
ನಮ್ಮ ಪೂರ್ವಿಕರೆಲ್ಲ ಆ, ಏನೋ
ಹಾಸನ್ನು ಕೌಶಿಕ ಆ ಕಡೆ
ಹಾ
ಆ ಕಡೆಯಿಂದ ಬಂದವರು.
ಎಲ್ಲ ಬಂದಿರೋದು.
ಓಕೆ.
ಆ, ನಾನು ಹಾಸನ್ ಡಿಸ್ಟ್ರಿಕ್ಟ್ ಅರಕಲ್ಗೂಡು ತಾಲೂಕು ದೊಡ್ಡಮಗ್ಗೆಯಿಂದ ಬಂದಿರೋದು.
ನೋಡಿ, ನಾನು ಇವಾಗ ನುಚ್ಚುಂಡೆ ತಿಂತೀನಿ. ಮೇನ್ಲಿ ಮಜ್ಜಿಗೆ ಹುಳಿಯಲ್ಲಿ ಕೊಡ್ತಾರೆ, ಮಜ್ಜಿಗೆ ಹುಳಿಯಲ್ಲಿ ಚೆನ್ನಾಗಿರುತ್ತೆ. ಆಕ್ಚುಲಿ ಇದನ್ನ ಮಜ್ಜಿಗೆ ಹುಳಿಯಲ್ಲೇ ತಿನ್ಬೇಕು, ಇದಕ್ಕೆ ಚಟ್ನಿ ಬಳಸೋದು ಬೇಡ. ಚಟ್ನಿ ಬೇಕಿದ್ರೆ ತಗೊಂಬೋದು ನೀವು. ಆಕ್ಚುಲಿ ಮಜ್ಜಿಗೆ ಹುಳಿಯಲ್ಲೇ ಬಹಳ ಚೆನ್ನಾಗಿರುತ್ತೆ. ಉದ್ದಿನ ಬೇಳೆಯಿಂದ ಮಾಡ್ತಾರೆ ಕೊಳಕಟ್ಟೆ ಅಂತೇಳಿ, ಬಹಳ ಚೆನ್ನಾಗಿದೆ ನಿಜವಾಗ್ಲು. ಬಂದು ಟ್ರೈ ಮಾಡಿ, ಸೂಪರ್ ಆಗಿದೆ. ಇದು ಸೋರೆಕಾಯಿಂದ ಮಾಡಿರುವಂತದ್ದು, ನೋಡ್ತಾ ಇದ್ದೀರಾ. ಸೋರೆಕಾಯಿಂದ ಬಾಟಲ್ ಗಾರ್ಡ್ ಬಹಳ ಹೆಲ್ತ್ಗೆ, ಆರೋಗ್ಯಕ್ಕೆ ಮಾತ್ರ ಬಹಳ ಒಳ್ಳೇದಿದು. ಇದು ಅಷ್ಟೇ, ಇದು ಸಿಗುತ್ತೆ. ಚೆನ್ನಾಗಿದೆ ನಿಜವಾಗ್ಲು, ಬಹಳ ಚೆನ್ನಾಗಿದೆ, ಅದು ಆಗಿದೆ. ಒತ್ತು ಸಾವಿಗೆ ಇದಕ್ಕೆ ಯಾವುದೇ ಒಂದು ಚಟ್ನಿ ಆಗ್ಲಿ ಏನು ಇದು ಮಾಡಬಾರ್ದು, ಹಾಗೆ ತಿನ್ಬೇಕು. ನೋಡಿ, ಅದ್ರಾಗೆ ಶೇಂಗಾನು ಹಾಕಿರ್ತಾರೆ. ಬಹಳ ಚೆನ್ನಾಗಿದೆ, ಊಟ ಇದೆ, ಸಖತ್ತಾಗಿದೆ. ಒತ್ತು ಸಾವಿಗೆ ಮಾತ್ರ ಮಸ್ಟ್ ಟ್ರೈ ಮಾಡಿ ಬಂದ್ರೆ. ಹಾಲ್ ಬಾಯ್, ಇದು ಆಕ್ಚುಲಿ ಹಾಲ್ ಬಾಯ್ ಅಂತಾರೆ, ನಾವೆಲ್ಲ ರಾಗಿ ಇಟ್ಟು ರಾಗಿ ಹಲ್ವಾ ಅಂತ ಊರ್ ಕಡೆ ಎಲ್ಲ ಕರಿತೀವಿ. ವಾ, ಬಾಲಿಟ್ಟು ಕರ್ಗೋಗುತ್ತೆ ಇದಕ್ಕೂ ತುಪ್ಪಕ್ಕೂ ಬಹಳ ಚೆನ್ನಾಗಿ. ಇದು ಮತ್ತೆ ಮಸ್ಟ್ ಟ್ರೈ. ಒತ್ತು ಸಾವಿಗೆ ನಿಂಬೆಹಣ್ಣಿಂದು ನೋಡ್ಬಿಡೋಣ. ನೋಡಿ, ಸ್ಮೂತ್ ಆಗಿದೆ ನೋಡಿ, ಸ್ಮೂತ್ ಆಗಿರುತ್ತೆ. ಅದ್ರ ಜೊತೆಗೆ ಕಡಲೆಕಾಯಿ ಬೀಜ ಇರುತ್ತೆ, ಶೇಂಗಾ, ಅದನ್ನ ಹಾಕೊಂಡು ಈ ರೀತಿ ತಿನ್ಬೇಕು. ಪಕ್ಕ ಸ್ಮೂತ್ ಆಗಿದೆ.
ತುಂಬಾ ಚೆನ್ನಾಗಿತ್ತು.
ಹಾ
ಸಂಕೇತಿ ಸ್ಪೆಷಾಲಿಟೀಸ್
ಹಾ ಹಾ
ಕೊಲ್ಕಟ್ಟೆ, ಹಾಲ್ಬಾಯಿ, ಚೌಮಾಯಿ ಎಲ್ಲ, ಒಚ್ಚಾವ್ಗೆ ಎಲ್ಲ ತುಂಬಾ ಚೆನ್ನಾಗಿತ್ತು.
ಎಲ್ಲ ತುಂಬಾ ಚೆನ್ನಾಗಿ.
ಇವತ್ತು ಖಾಲಿ ದೋಸೆ ಮತ್ತೆ ಸೆಟ್ ದೋಸೆನೂ ಟ್ರೈ ಮಾಡಿದ್ವಿ. ಎಲ್ಲ ಎಲ್ಲ ತುಂಬಾ ಚೆನ್ನಾಗಿತ್ತು. ಕಾಫಿನೂ ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಇಲ್ಲಿ ಮನೆ ಮಾಡಿದ್ದು ಒಂದು ಫೀಲ್ ಬರುತ್ತೆ.
ಹಾ
ಯಾಕಂದ್ರೆ ಇಲ್ಲಿ ಒತ್ತು ಶಾವಿಗೆ ಇರ್ಬೋದು, ಈ ಮಜ್ಜಿಗೆ ಹುಳಿ. ಬೇರೆ ಕಡೆ ಹೋದ್ರೆ ಅದೇ ಇಡ್ಲಿ, ಅದೇ ವಡ. ಇಲ್ಲೆಲ್ಲ ಹೋದ್ರೆ ಸ್ವಲ್ಪ ದೇಸಿ ಫುಡ್, ಈ ಮನೆಯಲ್ಲಿ ಊರ್ ಕಡೆ ಮಾಡುವಂತ ಫುಡ್ಡನ್ನೆಲ್ಲ ಮನೆಯಲ್ಲೇ ತಿನ್ನಂಗಾಗುತ್ತೆ. ಅದಕ್ಕೋಸ್ಕರ ಈ ವೀಕೆಂಡ್ ಅಂತೂ ಇಲ್ಲಿ ಫಿಕ್ಸ್ ಬರೋದು. ಮುಂಚೆ ಜಗ್ಲಿ ತಿಂಡಿ ಇತ್ತು, ಇವಾಗ Keshus ಕಾರ್ನರ್ ಅಂತ ಮಾಡಿದ್ದಾರೆ.
ಹಾ
ಸೊ ಇದು ತುಂಬಾ ಚೆನ್ನಾಗಿದೆ.
ಇದು ನೀವು ಏನ್ ತಗೊಂಡ್ರಿ ಸರ್ ಇವತ್ತು?
ಇವತ್ತು ಒತ್ತು ಸೇವೆಗೆ.
ಹಾ ಹಾ
ತುಂಬಾ ಚೆನ್ನಾಗಿದೆ. ಸೆಟ್ ದೋಸೆ ತಗೊಂಡಿದೀವಿ, ತುಂಬಾ ಚೆನ್ನಾಗಿದೆ. ಅವರೇ ರೆಕಮೆಂಡ್ ಮಾಡಿದ್ದು.
ಹಾ ಹಾ
ಆ ಒತ್ ಶಾವಿಗೆ.
ಬಂಧುಗಳೇ, ನೋಡಿದ್ರಲ್ಲ ಕೇಶವ ಕಾರ್ನರ್ ದೇಶಿ ಫುಡ್ ಆರೋಗ್ಯಕ್ಕೆ ಮಾತ್ರ ಬಹಳ ಒಳ್ಳೇದು. ಎಲ್ಲಾ ಕಡೆ ಈ ರೀತಿ ತಿಂಡಿಗಳು ಸಿಗೋದಿಲ್ಲ. ಸೂಪರ್ ಆಗಿದೆ, ಒಮ್ಮೆ ಬಂದು ಟ್ರೈ ಮಾಡಿ. Must try food. Madam, address ಹೇಳ್ಬಿಡಿ ಮೇಡಮ್, ಆಕ್ಚುಲಿ ಇದೆಲ್ಲಿ ಬರುತ್ತೆ?
ಸರ್, ಇದು ಬ್ರಿಗೇಡ್ ಮಿಲೇನಿಯಂ ಇಂದ ಬನ್ನೇರ್ಘಟ್ಟ ರೋಡ್ಗೆ ಹೋಗುವಂತ Arekere Lakshmi layout main road ನಲ್ಲಿ ಇದೆ. Number eighty five S V Arcade, Keshus Corner ಅಂತ ಅಲ್ಲಿ ಬರುತ್ತೆ. ಮೇನ್ ರೋಡ್ ಅಲ್ಲಿ ಇದು ಕನೆಕ್ಟ್ ಮಾಡುತ್ತೆ. ಬ್ರಿಗೇಡ್ ಮಿಲೇನಿಯಂ ಇಂದ ಆ, ಬನ್ನೇರ್ಘಟ್ಟ ರೋಡ್ ನ ಕನೆಕ್ಟ್ ಮಾಡುತ್ತೆ.
ಬನ್ನೇರುಘಟ್ಟ ರೋಡ್ನ ಕನೆಕ್ಟ್ ಮಾಡೋ ರೋಡ್ ಅಲ್ಲಿ
ನೋಡ್,
ಶುಚಿ ರುಚಿಯಾಗಿ ತಿಂದು ಆರೋಗ್ಯವಾಗಿರೋಣ.
ಆರೋಗ್ಯವಾಗಿ ಇರೋಣ.
ಆರೋಗ್ಯವೇ ಭಾಗ್ಯ. ನಾವೆಷ್ಟೇ ದುಡ್ದು ಏನೇ ಮಾಡಿದ್ರು ಕೂಡ ಆರೋಗ್ಯ ಚೆನ್ನಾಗಿ ಇಟ್ಕೊಬೇಕು ನಾವು. ಇಲ್ಲ ಅಂದ್ರೆ ದುಡ್ದಿದ್ದೆಲ್ಲ ಆರೋಗ್ಯಕ್ಕೆ ಇಡಬೇಕಾಗುತ್ತೆ. ಆ, ಬಹಳ ಚೆನ್ನಾಗಿದೆ ಹೋಟೆಲ್ ಮಾತ್ರ. ನಾನಂತೂ ಸಖತ್ತಾಗಿ ಇಷ್ಟ ಆಯ್ತು ನನಗೆ. ಲಾಸ್ಟಿಗೆ ಕಾಫಿ ಕುಡಿತಾ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಚೆನ್ನಾಗಿತ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ಮೊದಲ ಬಾರಿಗೆ ನನ್ನ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ರೋ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ಇನ್ನೊಂದು ವಿಡಿಯೋ ಸಿಕ್ಕಿನ ಬಂಧುಗಳೇ. ಅಲ್ಲಿವರೆಗೂ ಬಾಯ್ ಬಾಯ್, ಸಿ you.